ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಅತ್ಯಂತ ವಿಶೇಷವಾದಂತಹ ಗೋಷ್ಠಿಯನ್ನ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜನೆ ಮಾಡಿದೆ. ಮಾಧ್ಯಮ, ಓದುಗರು, ನೋಡುಗರು ಮತ್ತು ಕೇಳುಗರು. ಈ ಕಾರ್ಯಕ್ರಮಕ್ಕೆ ನಮ್ಮ ನಲ್ಮೆಯ ಸನ್ಮಿತ್ರರು ಇವತ್ತು ವೇದಿಕೆಯಲ್ಲಿದ್ದಾರೆ. ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ ನಾನು ಮಾತನ್ನು ಆರಂಭ ಮಾಡ್ತೇನೆ. ಪತ್ರಿಕೋದ್ಯಮದಲ್ಲಿ ಇವತ್ತು ಓದುಗರ ಕೊರತೆ ಕಾಡ್ತಿದೆ ಅನ್ನೋದು ಒಂದು ಆತಂಕ ಎಲ್ಲ ಕಡೆ ಬರ್ತಾ ಇದೆ. ಇವತ್ತಿನ ಜನರೇಷನ್ ಇವತ್ತಿನ ಜನರೇಷನ್ನಲ್ಲಿ ಪತ್ರಿಕೆಯ ಓದು ಅದರ ಕೊರತೆ ನಮಗೆ ಕಾಡ್ತಾ ಇದೆ ಅಂತೇಳಿ ಪ್ರತಿದಿನ ನಮ್ಮೆಲ್ರಿಗೂ ಕೂಡ ರಿಪೋರ್ಟ್ಸ್ಗಳು ಬರ್ತವೆ. ನಮ್ಮ ವಿತರಕರು, ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಅದನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ಆದರೆ ಈ ಸೋಷಿಯಲ್ ಮೀಡಿಯಾದ ಅಬ್ಬರದಲ್ಲಿ ಓದುಗರನ್ನ ನಾವೇನು ಕಳ್ಕೊಂಡಿಲ್ಲ. ಓದುಗರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನ ಪ್ರಸ್ತುತ ಫ್ರಂಟ್ಲೈನ್ ಮೀಡಿಯಾಗಳು, ಪ್ರಿಂಟ್ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಅದರಲ್ಲಿ ಒಂದಷ್ಟು ಸಾಧಕ ಬಾಧಕಗಳಿದ್ದಾವೆ. ಅದರ ಸಂಪೂರ್ಣವಾದಂಥ ಚರ್ಚೆ ಇವತ್ತಿನ ಗೋಷ್ಠಿನಲ್ಲಿ ಆಗುತ್ತೆ ಅನ್ನೋ ಆಶಯ ನನ್ನದಿದೆ. ಓದುಗರನ್ನ ಜಾಗೃತಿಗೊಳಿಸುವಂಥದ್ದು, ಓದುಗರಲ್ಲಿ ಓದುವ ಪ್ರಜ್ಞೆಯನ್ನು ಹೆಚ್ಚು ಮಾಡುವ ಜವಾಬ್ದಾರಿ ಇವತ್ತು ನಮ್ಮಗಳ ಮೇಲಿದೆ. ಈ ನಿನ್ನೆ ನಾನೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಒಬ್ಬರು ಸಂಸದರು ಹೇಳ್ತಾ ಇದ್ರು, ಮಸಾಲೆ ಇಲ್ಲ ಅಂತೇಳಿ ನಮ್ಮ ಕಾರ್ಯಕ್ರಮಗಳನ್ನು ಮೀಡಿಯಾದಲ್ಲಿ ಕವರ್ ಮಾಡಲ್ಲ ಸರ್, ಸೊ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಅವುಗಳು ಕೊಡಬೇಕು ಅಂತೇಳಿ. ಯಾವ ಮೀಡಿಯಾದಲ್ಲೂ ಕೂಡ ಮಸಾಲೆ ಸುದ್ದಿಗಳನ್ನು ಕೊಡಬೇಕು ಅನ್ನೋ ಆಶಯ ಇರೋದಿಲ್ಲ. ಸೊ ಜನರ ಜಾಗೃತಿಯನ್ನು ಮೂಡಿಸುವಂಥದ್ದು, ಓದುಗರಲ್ಲಿ ಸುದ್ದಿಯ ಕುತೂಹಲವನ್ನು ಕೆರಳಿಸುವಂಥ ಜವಾಬ್ದಾರಿ ನಮ್ಮಗಳ ಮೇಲಿದೆ. ಅದನ್ನು ನಾವು ತಲುಪಿಸುವಂಥ ಹಂತದಲ್ಲಿ ನಾವು ಫೇಲ್ಯೂರ್ ಆಗ್ತಾ ಇದ್ದೀವಿ. ನಮ್ಮ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಶಂಭುಲಿಂಗ ಅವರು ನನಗೆ ಪದೇ ಪದೇ ತುಂಬಾ ಕಾಡ್ತಾ ಇದೆ, ನೀವು ಅದಕ್ಕೇನಾದರೂ ಮಾಡಬೇಕು ಸರ್ ಹಾಗೆ ಅಂತೇಳಿ. ಸೊ ವಿದೇಶಗಳಲ್ಲಿ ವೆಂಡಿಂಗ್ ಮಿಷಿನ್ ಮೂಲಕ ಪತ್ರಿಕೆಯನ್ನು ಕೊಡುವಂಥ ವ್ಯವಸ್ಥೆ ಇದೆ. ಆದರೆ ನಾವಿಲ್ಲಿ ನಮ್ಮಲ್ಲಿ ಅಷ್ಟು ಅಭಿವೃದ್ಧಿಯಾಗಿ ನಾವು ಅದನ್ನು ಕೊಡುವಂಥ ಸ್ಥಿತಿನಲ್ಲಿಲ್ಲ. ಆದರೆ ಮನೆ ಮನೆಗೆ ಪತ್ರಿಕೆಯನ್ನು ತಲುಪಿಸುವಂಥ ಕೆಲಸದಲ್ಲಿ ನಾವು ಹೊಸ ಅನ್ವೇಷಣೆಗಳನ್ನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಬಳಕೆ ಮಾಡ್ಕೊಂಡು ಏನಾದರೂ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಯೋಚನೆ. ಅದೆಲ್ಲದಕ್ಕೂ ಕೂಡ ಇವತ್ತಿನ ವಿಚಾರಗೋಷ್ಠಿನಲ್ಲಿ ಪರಿಹಾರ ಸಿಗುತ್ತೆ. ಸೊ ನಮ್ಮ ರವೀಂದ್ರ ಭಟ್ರ ಅಧ್ಯಕ್ಷತೆಯಲ್ಲಿ ನಾವು ಗೋಷ್ಠಿಯನ್ನು ಆರಂಭ ಮಾಡೋಣ. ಇವತ್ತಿನ ಗೋಷ್ಠಿನಲ್ಲಿ ಒಂದಷ್ಟು ಪರಿಹಾರಗಳನ್ನು, ಹೊಸ ಅನ್ವೇಷಣೆಗಳನ್ನು ಹುಡುಕುವಂಥ ನಮ್ಮ ಪ್ರಯತ್ನ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.